Guys, ಇವಾಗ YouTube 4 ಹೊಸ ಅಪ್ಡೇಟ್ಸ್ಗಳು ಬಂದಿದೆ. ಒಂದು ಹ್ಯಾಂಡಲ್ ಅಂತ, ಇನ್ನೊಂದು QR ಕೋಡು, ಮತ್ತು AB testing, ಮತ್ತು ಜಂಪ್ ಅಹೆಡ್ ಅಂತ. ಸೊ ಈ 4 ಅಪ್ಡೇಟ್ಸ್ಗಳು ಇವಾಗ ಹೊಸದಾಗಿ YouTube ಬಂದಿದೆ. ಏನು ಈ ಒಂದು ಅಪ್ಡೇಟ್ಸ್ಗಳು ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ ಗೈಸ್. ಈ ಒಂದು ವಿಡಿಯೋಗೆ 200 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಲೈಕ್ ಮಾಡಬೇಕು. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಮಗೆ youtube ಕಡೆಯಿಂದ 4 ಅಪ್ಡೇಟ್ಸ್ಗಳು ಬಂದಿದೆ ಅಂತ ಹೇಳಿದೆ. ಸೊ ಫಸ್ಟು ನಮಗೆ ಇಲ್ಲಿ ಬಂದಿರುವಂಥದ್ದು ಹ್ಯಾಂಡಲ್. ಸೊ ಏನಿದು youtube ಹ್ಯಾಂಡಲ್ ಅಂತ? ಸೊ ನಿಮ್ಗೆ ಗೊತ್ತಿರುತ್ತೆ, ಇವಾಗ ನನ್ನ ಒಂದು youtube ಚಾನಲ್ನ ನೀವು ಓಪನ್ ಮಾಡ್ಕೊಳ್ತು ಅಂತಂದರೆ ನನ್ನ ಒಂದು ಚಾನಲ್ ಒಳಗಡೆ ನನ್ನ ಚಾನಲ್ ಹೆಸರಿರುತ್ತೆ lucky likesh yash ಅಂತ. ಸೊ ಅದ್ರ ಕೆಳಗಡೆ @ ಅಂತ ಅಂದ್ಬಿಟ್ಟು ಒಂದಿರುತ್ತೆ, ಆಯಿತಾ? @ Lucky Likesh Yash ಅಂತಿದೆ. ಸೊ ನೀವು ನೋಡ್ಬೋದು ನನ್ನ ಒಂದು ಚಾನಲ್ ಒಳಗಡೆ ಅದರ ಸ್ಕ್ರೀನ್ಶಾಟು ಕೂಡ ತೋರಿಸ್ತಾ ಇದ್ದೀನಿ. ಸೊ ಇದು ನನ್ನ ಒಂದು YouTube ಚಾನಲ್ ಹ್ಯಾಂಡಲ್ ನೇಮ್, ಆಯಿತಾ? ಸೊ ಈ ಒಂದು ಹ್ಯಾಂಡಲ್ ನೇಮ್ ಏನಿದೆ ಇದನ್ನು ನಾವು ಇಂಗ್ಲೀಷಲ್ಲಿ ಇಟ್ಕೋಬೋದಿತ್ತಷ್ಟೇ, ಆಯಿತಾ? ಬಟ್ ಬೇರೆ ಲ್ಯಾಂಗ್ವೇಜಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ. ಈಗ update ಏನು ಬಂದಿದೆ ಅಂತಂದರೆ ಈ ಒಂದು youtube ಹ್ಯಾಂಡಲ್ ನೇಮನ್ನು ಇವಾಗ ನೀವು ಯಾವ ಲ್ಯಾಂಗ್ವೇಜಲ್ಲೂ ಕೂಡ ಬೇಕಾದರೂ ಕೂಡ ಇಟ್ಕೋಬೋದು, ಆಯಿತಾ? ಸೊ ಈ ಒಂದು update ಇವಾಗ ಬಂದಿದೆ YouTube. ಸೊ ನೀವು ಬೇಕು ಅಂತಂದರೆ kannada ದಲ್ಲೂ ಕೂಡ ನೀವು ಇಟ್ಕೋಬೋದು. ಸೊ ಆ ಥರ ಒಂದು update ಬಂದಿದೆ. ಇದು ಫಸ್ಟ್ ಅಪ್ಡೇಟು youtube ಕಡೆಯಿಂದ ಬಂದಿರುವಂಥದ್ದು. ಇನ್ನು ಎರಡನೇ update ಬಂದು QR code. So ನೀವು ಶಾಕ್ ಆಗ್ಬೋದು, ಏನಿದು QR code so ಅಂತನ್ಬಿಟ್ಟು. ಸೊ ಇವಾಗ ನಿಮ್ಮ ಒಂದು ಚಾನಲ್ಗೆ ಲಿಂಕ್ಗಳು ಬರ್ತಿತ್ತು ಅಲ್ವಾ? ಸೊ ಈಗ ನಿಮ್ಮ ಒಂದು youtube ಚಾನಲ್ ಲಿಂಕನ್ನು ನೀವು ಶೇರ್ ಮಾಡಿ ಅದ್ರ ಮುಖಾಂತರ ಸೊ ನಿಮ್ಮ ಚಾನಲ್ ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರಿ. ಬಟ್ ಇನ್ನು ಮುಂದೆ ಅದರ ಅವಶ್ಯಕತೆ ಇಲ್ಲ. ಸೊ ಇವಾಗ ನಿಮ್ಮ ಒಂದು youtube ಚಾನಲ್ಗೆ QR code ಬರ್ತಾ ಇದೆ, ಆಯಿತಾ? ಸೊ ನೀವು ಕ್ರೇಜಿ ಅಂತ ಅನಿಸುತ್ತೆ ಈ ಒಂದು ಅಪ್ಡೇಟು. ನಿಮ್ಮ ಒಂದು ಚಾನಲ್ಗೆ ಒಂದು QR code ready ಇರುತ್ತೆ. ಸೊ ಜಸ್ಟ್ ಅದನ್ನು ಸ್ಕ್ಯಾನ್ ಮಾಡಿದ್ರೆ ಸಾಕು, ಅವರ ಒಂದು ಮೊಬೈಲಲ್ಲಿ ನಿಮ್ಮ ಒಂದು ಚಾನಲ್ ಓಪನ್ ಆಗಿಬಿಡುತ್ತೆ, ಆಯಿತಾ? ಸೊ ಇದು youtube ಕಡೆಯಿಂದ ಎರಡನೇ update ಬರ್ತಾ ಇರೋದು. ಸೊ ಮಸ್ತ್ ಅಪ್ಡೇಟು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದೆಲ್ಲ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿದೆ, ಬಟ್ YouTube ಲ್ಲಿ ಇರಲಿಲ್ಲ. ಸೊ ಈಗ YouTube ಲ್ಲೂ ಕೂಡ ಇದು ಬಂದಿದೆ. ಇದು ಎರಡನೇ ಅಪ್ಡೇಟು. ಇನ್ನು ಮೂರನೇದು ಬಂದು AB testing ಅಂತ ಅಂದ್ಬಿಟ್ಟು. ಸೊ ಏನಿದು AB testing ಅಂತಂದರೆ, ಸೊ ಈಗ ನಾವು YouTube ಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀವಿ ಅಂತಂದರೆ ಅದಕ್ಕೆ ನಾವು ತಮ್ನೆಲ್ನ ಹಾಕ್ತೀವಿ. ಈಗ ನನ್ನ ವೀಡಿಯೋ ನೀವು ಓಪನ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ತಮ್ನೆಲ್ ನೋಡ್ತೀರಾ ಅಂತಂದರೆ ಒಂದು ಫೋಟೋ ನೋಡ್ತೀರಾ, ಅದನ್ನೇ ನಾವು ತಮ್ನೆಲ್ ಅಂತ ಹೇಳ್ತೀವಿ. ಈ ಒಂದು ತಮ್ನೆಲ್ ಏನಿದೆ ಇದನ್ನ ನಾವು ಒಂದು ವೀಡಿಯೋಗೆ ಒಂದೇ ತಮ್ನೆಲ್ ಹಾಕೋದಕ್ಕೆ ಸಾಧ್ಯ ಆಗ್ತಿತ್ತು. ಬೇಕು ಅಂತಂದ್ರೆ ನಾವು ಅದನ್ನು ರಿಮೂವ್ ಮಾಡಿಬಿಟ್ಟು ಇನ್ನೊಂದು ತಮ್ನೆಲ್ ರೆಡಿ ಮಾಡ್ಕೊಂಡು ಮತ್ತೆ ಹಾಕೋಬೋದು, ಆಯಿತಾ? ಬಟ್ ಒಂದು ವೀಡಿಯೋಗೆ ಒಂದೇ ತಮ್ನೆಲ್ ಹಾಕೋದಕ್ಕೆ ಸಾಧ್ಯ ಆಗ್ತಿತ್ತು. ಬಟ್ ಇವಾಗ YouTube ಲ್ಲಿ ಈ ಒಂದು AB testing ಅಂತ ಬಂದಿದೆ. ಈಗೇನು ಅಂತಂದರೆ ನೀವು 3 ತಮ್ನೇಲ್ಗಳನ್ನ ಆ್ಯಡ್ ಮಾಡ್ಬೋದು ಒಂದೇ ಸಲ, ಆಯಿತಾ? ಸೊ 3 ತಮ್ನೇಲ್ನ ನೀವು ಅಪ್ಲೋಡ್ ಮಾಡ್ಬೋದು. ಆ ಒಂದು ಅಪ್ಲೋಡ್ ಮಾಡಿರುವಂಥ ಒಂದು ತಮ್ನೇಲ್ಗಳಲ್ಲಿ ಯಾವೊಂದು ತಮ್ನೇಲು ಚೆನ್ನಾಗಿ ರೀಚ್ ಆಗ್ತದೆ ಅನ್ನೋದನ್ನ youtube ಅವರು ನೋಡ್ತಾರೆ. ಅದನ್ನ ನೋಡ್ಬಿಟ್ಟು ನಿಮ್ಗೊಂದು ರಿಸಲ್ಟ್ ಕೊಡ್ತಾರೆ. ಈ ಒಂದು ಮೂರು ತಮ್ನೇಲಲ್ಲಿ ಈ ಒಂದು ತಮ್ನೇಲ್ ತುಂಬ ಚೆನ್ನಾಗಿ ರೀಚ್ ಆಗ್ತದೆ ನಿಮ್ಮ ವಿಡಿಯೋ, ಈ ಒಂದು ತಮ್ನೇಲಿಂದ ಅಂತ ತೋರಿಸ್ತಾರೆ. ಆವಾಗ ನೀವು ಆ ಒಂದು ತಮ್ನೇಲೆ ನೀವು ಪರ್ಮನೆಂಟಾಗಿ ಸೆಟ್ ಮಾಡ್ಕೋಬೋದು, ಆಯಿತಾ? ಸೊ ಇದು AB ಟೆಸ್ಟಿಂಗಲ್ಲಿ ಬಂದಿರುವಂಥದ್ದು. ಇದು ಆ್ಯಕ್ಚುಲಿ ತುಂಬ ವರ್ಷಗಳಿಂದನೇ ಬಂತು, ಬಟ್ ಇದು ಎಲ್ರಿಗೂ ಕೂಡ ಸಿಕ್ಕಿರಲಿಲ್ಲ, ನನಗೆ ಸಿಕ್ಕಿದೆ. ಸೊ ವಿಡಿಯೋನು ಕೂಡ ಮಾಡಿದ್ದೀನಿ, 3 ತಮ್ನೆಲ್ ಹಾಕೋದು ಹೇಗೆ ಅಂತ. ಸೊ ಈಗ ಎಲ್ರಿಗೂ ಕೂಡ ಸಿಕ್ಕಿದೆ. ನಿಮ್ಮ ಒಂದು ಚಾನಲಲ್ಲಿ ಬೇಕಾದರೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಇದು ಮೂರನೇ update. ಇನ್ನು ನಾಲ್ಕನೇ update ನೀವು ಇಲ್ಲಿ ನೋಡ್ಬೋದು, ಜಂಪ್ ಅಹೆಡ್ ಅಂತ. ಇದೇನಪ್ಪ ಅಂತಂದರೆ ನೋಡಿ, ಇವಾಗ YouTube ಅಲ್ಲಿ ಪ್ರೀಮಿಯಂ ಅಂತ ಇದೆ. ಸೊ YouTube ಪ್ರೀಮಿಯಂನ ನೀವು ತಗೋಬೋದು ಅಂತಂದರೆ ದುಡ್ಡು ಕೊಟ್ಬಿಟ್ಟು ನೀವು ತಗೊಳ್ತು ಅಂತಂದರೆ ನೀವು ಯಾರ್ದಾದ್ರೂ ನೋಡಿ YouTube ಅಲ್ಲಿ ವೀಡಿಯೋಸ್ಗಳು ನಿಮಗೆ ಆ್ಯಡ್ಸ್ಗಳು ಬರಲ್ಲ ಅಲ್ವಾ. ಸೊ ಆಮೇಲೆ ನೀವು ಬ್ಯಾಕ್ ಹೋಯ್ತು ಅಂತಂದ್ರೂ ಕೂಡ ಸೊ ನೀವು ವೀಡಿಯೋಸ್ಗಳು ನೋಡ್ಬೋದು ಫೋನಿಂದ ಬ್ಯಾಕ್ ಹೋಯ್ತು ಅಂತಂದರೆ. ಈ ಥರ ಹಲವಾರು ಫೀಚರ್ಸ್ಗಳು ಸಿಗುತ್ತೆ. ಈ ಒಂದು ಮೆಂಬರ್ಶಿಪ್ನ ತಗೊಂಡಿರ್ತಾ ನೋಡಿ, ಅಂದರೆ ಪ್ರೀಮಿಯಂ ತಗೊಂಡಿರ್ತಾ ನೋಡಿ YouTube ಪ್ರೀಮಿಯಂನ. ಸೊ ಅವ್ರುಗಳಿಗೆ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ, ಜಂಪ್ ಅಹೆಡ್ ಅಂತ. ಸೊ ಅಂತಂದರೆ ಈಗ ನೀವು ವೀಡಿಯೋಸ್ಗಳನ್ನ ನೀವು ಓಡಿಸ್ಬೇಕಾದ್ರೆ ಸೊ ಜಸ್ಟ್ ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ 10 ಸೆಕೆಂಡ್ ಮುಂದಕ್ಕೆ ಹೋಗುತ್ತೆ ಅಷ್ಟು, ಅಥವಾ ನೀವು ಎಷ್ಟು ಸೆಕೆಂಡ್ ಕೊಟ್ಕೊಂಡಿರ್ತೀರ ಅಷ್ಟು ಸೆಕೆಂಡ್ ಮುಂದಕ್ಕೆ ಹೋಗುತ್ತೆ. ಈಗ ಪ್ರೀಮಿಯಂ ತಗೊಂಡಿರೋರು ಏನಾದರೂ ಡಬಲ್ಸ್ ಟೈಮ್ ಏನಾದ್ರು ಟ್ಯಾಪ್ ಮಾಡ್ತು ಅಂತಂದರೆ ಸೊ ಅಲ್ಲೇನಾಗುತ್ತೆ ಅಂತಂದರೆ ಸೊ ಆ ಒಂದು ವಿಡಿಯೋದಲ್ಲಿ ತುಂಬ ಜನಗಳು ನೋಡಿರುವಂಥ ಪಾರ್ಟ್ ಯಾವುದಿದೆ ಆ ಒಂದು ಪಾರ್ಟಿಗೆ ಡೈರೆಕ್ಟಾಗಿ ಜಂಪ್ ಆಗಿಬಿಡುತ್ತೆ. ಅಂತಂದರೆ ಈಗ ನಾನು ಎಕ್ಸಾಂಪಲ್ ಇವಾಗ ವೀಡಿಯೋ ಮಾಡಬೇಕಾದ್ರೆ ಕೆಮ್ಮಿರ್ತೀನಿ ಅಂತ ಅನ್ಕೊಳ್ಳಿ, ಅದನ್ನು ತುಂಬ ಜನ ಆ ಒಂದು ಪಾಯಿಂಟಲ್ಲಿ ಜಾಸ್ತಿ ಜನ ನೋಡಿರ್ತಾರೆ. ಸೊ ಅವಾಗ ಅಲ್ಲಿ YouTube ಪ್ರೀಮಿಯಂ ತಗೊಂಡಿರೋರು ಸೊ ಜಸ್ಟ್ ಒಂದು ಸಲ ಟ್ಯಾಪ್ ಮಾಡಿದ್ರೆ ಸಾಕು, ಅಂದರೆ 2 ಸಲ. ಸೊ ಡೈರೆಕ್ಟಾಗಿ ನಾನು ಕೆಮ್ಮಿರೋ ತಾವು ಜಾಸ್ತಿ ಜನ ಎಲ್ಲಿ ನೋಡಿದ್ದಾರೆ ಸೊ ಅದನ್ನು ತೋರಿಸ್ಬಿಡ್ತಾರೆ ಇವಾಗ YouTube ಅವರು. ಈಗ ನೀವು ನೋಡಿರ್ತೀರ YouTube ಲ್ಲಿ ವೀಡಿಯೋಸ್ಗಳನ್ನ ನೋಡ್ಬೇಕಾದ್ರೆ ಕೆಳಗಡೆ ಒಂದು ಗ್ರಾಫ್ ಬರ್ತಾ ಇರುತ್ತೆ, ಹಿಂಗೆ ಹೋಯ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಮೇಲಿರುತ್ತೆ. ಇದು ಮೋಸ್ಟ್ ಪ್ಲೇಯರ್ಡ್ ಆಯಿತಾ. ಸೊ ಈ ಒಂದು ಜಾಗದಲ್ಲಿ ತುಂಬ ಜನ ಪ್ಲೇ ಮಾಡಿದ್ದಾರೆ ಅಂತ. ಸೊ ಡಬಲ್ ಟ್ಯಾಪ್ ಮಾಡ್ತಿದ್ದಂಗೆ ಈ ಒಂದು ಸ್ಪಾಟ್ ಏನಿದೆ ಆ ಒಂದು ಸ್ಪಾಟ್ಗೆ ವಿಡಿಯೋ ಜಂಪ್ ಆಗಿಬಿಡುತ್ತೆ ಆಯಿತಾ. ಸೊ ಈ ಒಂದು ಫೀಚರ್ನ ಇವಾಗ YouTube ಲ್ಲೂ ಕೊಡ್ತಾ ಇದ್ದಾರೆ. ಇದು ನಾಲ್ಕನೇ update. ಸೊ ಇದಿಷ್ಟು ಅಪ್ಡೇಟ್ಸ್ಗಳು YouTube ಕಡೆಯಿಂದ ಬಂದಿರುವಂಥದ್ದು. ಯಾವ update ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ QR ಕೋಡು ಸೂಪರ್ ಅನಿಸ್ತು. So thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.